ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ಎಲ್ಲಪ್ಪ ಇದೀವಿ ಅಂದ್ರೆ Chickpet ಪಕ್ಕದಲ್ಲೇ ಇರುವಂತ ರಾಜ ಮಾರ್ಕೆಟ್ ಸರ್ಕಲ್ ಅಲ್ಲಿ ನೀವೇನಾದ್ರೂ ಕಾರು, ಆಟೋ, ಕ್ಯಾಬು ಅಂತ ಬಂದ್ರಿ ಅಂದ್ರೆ ಈ ರಾಜ ಮಾರ್ಕೆಟ್ ಸರ್ಕಲ್ ಅಲ್ಲಿ ನಿಂತ್ರಿ ಅಂದ್ರೆ ಒಂಚೂರು ಮುಂದೆ ಹೋದ್ರೆ ನಿಮ್ಗೆ ಪಿ we are silk ಸಿಗುತ್ತೆ. ಸೊ ಈ ಕಡೆಯಿಂದ ನಾನು ಬ್ಯೂಟಿಫುಲ್ ಆಗಿರುವಂತಹ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರ್ ಎಂಟ್ರೆನ್ಸ್ ನ ತೋರಿಸ್ತಾ ಇದ್ದೀನಿ. ಸೊ ತುಂಬಾ ಅಂಗಡಿಗಳಿರ್ತಾರೆ, ಅಲ್ಲಲ್ಲಿ ಬ್ರೋಕರ್ಸ್ಗಳಿರ್ತಾರೆ, ಎಲ್ಲೂ ಹೋಗಿ ಮಿಸ್ಗೈಡ್ ಆಗಕ್ಕೆ ಹೋಗದೆ ಕರೆಕ್ಟ್ ಆಗಿ ನಾನು ತೋರಿಸುವಂತ ಅಂಗಡಿಗೆ ಮಾತ್ರನೇ ವಿಸಿಟ್ ಮಾಡಿ. ಸೊ that ನಿಮಗೆ ಕಮಿಷನ್ ಅಮೌಂಟ್ ಯಾವುದೂ ಇಲ್ಲದೆ ಡೈರೆಕ್ಟ್ ಆಗಿ ಸೀರೆಗಳನ್ನ ಖರೀದಿ ಮಾಡ್ಕೋಬಹುದು. ಅರ್ಥ ಆಯ್ತಾ? ಸೊ ಆ ಥರ ಒಂದು ಬೆನಿಫಿಟ್ಸ್ ಇರುತ್ತೆ. ಅದರಿಂದನೇ ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ಮಿಸ್ಗೈಡ್ ಆಗಿ ಹೋಗ್ಬೇಡ್ರಿ ಅಂತ ನಾವು ಪ್ರತಿ ಸರಿ ನಿನಗೆ ಹೇಳ್ಕೊಡೋದು. ಸೊ ಹಾಗಿರ್ಬೇಕಾದ್ರೆ ಈ ಕಡೆ ನೀವು ನೋಡ್ತಾ ಇದ್ರ ಎಕ್ಸಾಕ್ಟ್ ಆಗಿ P we are silk opposite ಅಲ್ಲೇ ಬಂದ್ಬಿಟ್ಟು ನಿಮಗೆ Rajatha Complex ಅಂತ ಈ ಬಿಲ್ಡಿಂಗ್ ಇರುತ್ತೆ. ಕನ್ನಡದಲ್ಲೂ ಇರುತ್ತೆ, ಇಂಗ್ಲೀಷಲ್ಲೂ ಇರುತ್ತೆ. ಸೊ ಇವ್ರ ಹತ್ರ ಇಲ್ಲೇ ಬಂದ್ರಿ ಅಂದ್ರೆ ನಿಮಗೆ ಫಸ್ಟ್ ಲೆಫ್ಟ್ ಅಲ್ಲಿ ತಗೊಂಡ್ರಿ ಅಂದ್ರೆ ನಿಮಗೆ ಸಿಗುವಂಥದ್ದೇ ಶುಭಲಕ್ಷ್ಮಿ ಸಿಲ್ಕ್ಸ್, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ one of the super best beautiful ಸೀರೆ ಅಂಗಡಿ. ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಎಲ್ಲಾ ತರದ ಸೀರೆಗಳು ಒಂದೇ ಅಂಗಡಿಯಲ್ಲಿ ಇರುತ್ತೆ. ಸೊ ನಿಮಗೇನಾದ್ರೂ ಬೇಕು ಅಂದ್ರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲನೂ ಇದೆ. ಸೊ ಗಿಫ್ಟಿಂಗ್ ಪರ್ಪಸ್ ಇಂದ ವೆಡ್ಡಿಂಗ್ ಪರ್ಪಸ್ ತನಕ ಎಲ್ಲಾ ತರದ ಸೀರೆಗಳು ಕೂಡ ಇಲ್ಲಿ ಬಂದು ಶಾಪಿಂಗ್ ಮಾಡ್ಕೋಬಹುದು. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ಸಿಂಗಲ್ ಪೀಸ್ ಕೂಡ ಕೊರಿಯರ್ ಮಾಡ್ಕೊಡ್ತಾರೆ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ನಮ್ಮ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರತಿ ದಿವಸ ನಾನು ನಿಮ್ಮ ಮನೆಗೆ ಬಂದು ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಬನ್ನಿ, ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ತೌಸಂಡ್ ರುಪೀಸ್ ಇಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ. ಈ ಎಲ್ಲಾ ವೆರೈಟೀಸ್ ನ ಇವತ್ತು ಆದಷ್ಟು ಕಡಿಮೆ ಬೆಲೆನಲ್ಲಿ ನಿಮಗೆ ತೋರ್ಸ್ಲಿಕ್ಕೆ ಬಂದಿದ್ದೀನಿ.
ಓಕೆ.
ಜೊತೆಗೆ ಇನ್ನೂ ಒಂದ್ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆಯೋರು ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳುತ್ತಾ ನೇರವಾಗಿ ನಮ್ಮ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ, ನೋಡಿ ತಗೊಂಡೋಗಿ ಅಂತ ಹೇಳ್ತಾ ಇದ್ದೀನಿ.
ಹ್ಮ್
ಬನ್ನಿ ಇವತ್ತಿನ ವಿಡಿಯೋನ ಹ್ಯಾಪಿಯಾಗಿ ಸ್ಟಾರ್ಟ್ ಮಾಡೋಣ. ನೋಡಿ, ನಾನ್ ನಿಮ್ಗೊಂದು ಪ್ಲೈನ್ ವಿತ್ ಬುಟ್ಟ ರಿಚ್ ಪಲ್ಲು ಸಾರಿ, ಒಂದು ಪ್ರೀಮಿಯರ್ ಕ್ವಾಲಿಟಿ ಸಾರಿ ಬರೀ ಸಾವಿರದ ನೂರು ರೂಪಾಯಿನಲ್ಲಿ ಕೊಡ್ತಾ ಇದೀನಿ.
Yes sir. ಹಾಂ ಹಾಂ
ಈ ವೆರೈಟಿ ತೌಸಂಡ್ ಹಂಡ್ರೆಡ್ ರುಪೀಸ್ ನಲ್ಲಿ ಸಖತ್ತಾದ beautiful item, beautiful saree, super item, ಸಖತ್ತಾಗಿದೆ.
ಎಸ್, ಆಬ್ವಿಯಸ್ಲಿ ನೋಡ್ತಾ ಇದ್ರ.
ಬರೀ ಸಾವಿರದ ನೂರು ರೂಪಾಯಿ ಮೇಡಮ್. ಐಟಮ್ ನೋಡಿ ಮೇಡಮ್ ಹಾಗೆ ಹೇಗಿದೆ ಅಂತ, ಒಂದೊಂದು ಕ್ವಾಲಿಟಿನೂ ಕೂಡ ಸಖತ್ತಾಗಿದೆ ನೋಡಿ
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಡೆಫಿನೆಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ಒಂದು ಧಮಾಕ ಆಷಾಢ ಆಫರ್ ಬಿಟ್ಟಿದ್ದಾರೆ. ಅದನ್ನ ಸರ್ ಎಕ್ಸ್ಪ್ಲೈನ್ ಮಾಡ್ತಾರೆ. ಅವ್ರು ಹೇಳುವಾಗ ಖುಷಿ ಖುಷಿಯಾಗಿ ಚೆನ್ನಾಗಿರುತ್ತೆ. ಸರ್, ನೀವು ಆ ಆಫರ್ ಬಗ್ಗೆ ಹೇಳಿ ಸರ್.
ಮೇಡಮ್. ಈ ಸಲ ನಾನ್ ನಿಮ್ಗೆ ನಾರ್ಮಲ್ ಆಗಿ ಟೆನ್ ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕಾಮನ್ ಆಗಿ ಕೊಡ್ತಾ ಇದೀನಿ, ಅದು ಹಾಗೆ ರನ್ನಿಂಗ್ ಇರುತ್ತೆ.
ಹಾ, ಓಕೆ. ಹಾ
ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ತಗೊಂಡ್ರೆ direct flat fifteen percent discount ಕೊಡ್ತೀನಿ.
ಹಾ ವಾವ್, ಇದೆಲ್ಲ ಆಫರ್ ಅಂದ್ರೆ the best offer Shubhalakshmi silks ನಲ್ಲಿ.
ನೋಡಿ.
ಬೇಕು ಅಂದ್ರೆ ಯಾರಿಗಾದ್ರೂ ಇಷ್ಟ ಆಯ್ತು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. The best collections, super super variety, super collections ಇರುತ್ತೆ.
ಇದ್ರ ಜೊತೆ ಇನ್ನೊಂದು ಟಿಶ್ಯೂ ಬ್ರೊಕೆಡ್ ಸಾರಿ, ಇದನ್ನು ಈ ಸಲ ಬರೀ ಸಾವಿರದ ನೂರು ಕೊಡ್ತಾ ಇದ್ದೀನಿ.
ಹಾ ಹ್ಮ್ thousand hundred.
ಹೌದಾ ನನ್ನ ಬನ್ನಿ ತಗೊಂಡೋಗಿ, ಸಖತ್ತಾಗಿದೆ item, super item thousand.
Yes, budget friendly ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಯಾರು ಬೇಕಾದ್ರೂ ನಿಮ್ಮ ಬಡ್ಜೆಟ್ ಏನಿದೆಯೋ, ಕಡಿಮೆ ಬಡ್ಜೆಟ್ ಆಗಲಿ ದೊಡ್ಡ ಬಡ್ಜೆಟ್ ಆಗಲಿ, ಯಾರು ಬೇಕಾದ್ರೂ ಬರ್ಬೋದು. ಇನ್ನೂರೈವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಎಲ್ಲ ಥರದ ಸೀರೆ ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಸೊ ನಿಮ್ಮ ಬಡ್ಜೆಟಿಗೆ ತಕ್ಕಂತೆ ನೀವು ಇಲ್ಲಿ ಬಂದು ಶಾಪಿಂಗ್ ಮಾಡ್ಬೋದು. ಅಯ್ಯೋ ಈ ಅಂಗಡಿ ನೋಡಿದ್ರೆ ತುಂಬ ದೊಡ್ಡದಾಗಿದೆ, ಕಡಿಮೆ ಪ್ರೈಸಲ್ಲೆಲ್ಲ ಇರಲ್ಲ ಅಂತ ಅನ್ಕೊಂತಾರೆ. ಸೊ ಆ ಥರನೂ ಇಲ್ಲ.
ದಯವಿಟ್ಟು ಅನ್ಕೋಬೇಡಿ.
ಒಂದು ಸ್ವಲ್ಪ ದಿನ ಬರೀ ಕಡಿಮೆ ಪ್ರೈಸಲ್ಲೇ ಇದೆ, ದೊಡ್ಡ ದೊಡ್ಡ ಸೀರೆಗಳೆಲ್ಲ ಇಲ್ವಾ ಅನ್ಕೊಂತೀರಾ, ಅದೂ ಇಲ್ಲ, ಎರಡು ಥರನೂ ಸಿಗುತ್ತೆ.
ಹಂಡ್ರೆಡ್.
ನಿಮ್ಗೆ ಯಾವ ಥರ ಬೇಕೋ, ನಿಮ್ಮ ನೀಡ್ಸ್ ಏನಿದೆಯೋ ಅದೆಲ್ಲ ಬಂದ್ಬಿಟ್ಟು ಇಲ್ಲಿ ನಿಮಗೆ ಫುಲ್ಫಿಲ್ ಮಾಡ್ತೀರಾ.
ಜೊತೆಗೆ ಇನ್ನೂ ಒಂದೇನಂತಂದ್ರೆ, ನಾನು ನಿಮಗೆ ಮುಂಚೆ ಹಾಕಿರೋ ಬೆಲೆನೂ ಕೂಡ ಮುಂಚಿನ ವಿಡಿಯೋನು ಕೂಡ ನೀವು ಚೆಕ್ ಮಾಡ್ಕೋಬಹುದು.
ಹ್ಮ್ ಚೆಕ್ ಮಾಡ್ಬೋದು.
ಆ ವಿಡಿಯೋದಲ್ಲಿ ನಿಮಗೆ ಆಕ್ಚುಲಿ ಇದೆಲ್ಲ ನಿಮಗೆ ಟೂ ಹಂಡ್ರೆಡ್ ರುಪೀಸ್ ಎಕ್ಸಸ್ ಇದೆ ಪ್ರೈಸು.
ಹಾ
ಈ ಸಲ ಬೆಲೆನೂ ಕೂಡ ನಿಮಗೆ ಕಡಿಮೆ ಮಾಡಿ ಇಷ್ಟೇಟ್ಲಿ ನಿಮ್ಗೆ ಡಿಸ್ಕೌಂಟ್ ಕೂಡ ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತಾ ಇದೀನಿ.
ಹಾ
ಬೆಲೆನೂ ಕಡಿಮೆ ಮಾಡಿ ಡಿಸ್ಕೌಂಟ್ ಕೊಡ್ತಾ ಇದೀನಿ, ಬೆಲೆ ಜಾಸ್ತಿ ಮಾಡಿ ಡಿಸ್ಕೌಂಟ್ ಕೊಡ್ತಾ ಇಲ್ಲ. ಬೆಲೆ ಇನ್ಕ್ರೀಸ್ ಮಾಡಿ ನಿಮ್ಗೆ ಕಡಿಮೆ, ಸಾರಿ ಕಡಿಮೆ ಮಾಡಿ ನಿಮಗೆ,
ಸೂಪರ್. ಹಾ ಸಾರಿ, ಡಿಕ್ರೀಸ್. ಹಾ ಡಿಕ್ರೀಸ್ ಮಾಡಿ ನಮಗೆ ಪ್ರೈಸ್ನ ಬಂದ್ಬಿಟ್ಟು ಡಿಕ್ರೀಸ್ ಮಾಡಿ ಎಕ್ಸ್ಟ್ರಾ ಆಫರ್ಸ್ ಕೂಡ ಕೊಡ್ತಾ ಇದ್ರೆ ಇದು ಬಂದ್ಬಿಟ್ಟು ಆ ಆಷಾಢಕ್ಕೆ ಬೆಸ್ಟ್ ಕಲೆಕ್ಷನ್ಸ್.
ಹೌದು ಇನ್ಕ್ರೀಸ್ ಮಾಡಿ ನಿಮಗೆ ಪ್ರೈಸ್ ಅನ್ನ ಕೊಡ್ತಾ ಇಲ್ಲ. ಹೌದು, ಡಿಕ್ರೀಸ್ ಮಾಡಿ ನಿಮ್ಗೆ ಇನ್ನು ಬೆಲೆನೂ ಕಡಿಮೆನೂ ಕೊಟ್ಟು ಜೊತೆಗೆ ಆಷಾಢ ಆಫರ್ನು ಕೂಡ ನಿಮಗೆ ಕೊಡ್ತಾ ಇದೀನಿ. ಬನ್ನಿ ನೋಡಿ ಖರೀದಿ ಮಾಡಿ. ಸಾವಿರದ ನೂರು ರೂಪಾಯಿಗೆ ಸೂಪರ್ ಐಟಮ್ ನೋಡಿ. ಈ ಸಲ ಅಂತೂ ಒಂದಕ್ಕಿಂತ ಒಂದು ಧಮಾಕ್ ಆಫರ್ಸ್ ಕೊಡ್ತಾ ಇದೀನಿ.
ಓಕೆ ಸರ್. ಹಾ ಹಾ
ಬರೀ ಸಾವಿರದ ಇನ್ನೂರು ರೂಪಾಯಿಗೆ ಒಂದು brocade saree madam, contrast ತಗೊಂತ brocade saree thousand two hundred rupees madam.
wow. ಹಾ ಹಾ
Colours combinations ಅಂತೂ ಸಖತ್ತಾಗಿದೆ ಮೇಡಮ್. ಐಟಮ್ ನೋಡಿ ಮೇಡಮ್ ಹೆಂಗಿದೆ, ಸಾವಿರದ ಇನ್ನೂರು ರೂಪಾಯಿ ಸೂಪರ್ ಐಟಮ್ ನೋಡಿ,
ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಹೊಸ ಕಲೆಕ್ಷನ್ಸ್ ಆಗಿರುತ್ತೆ. ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ರವರ ಎಕ್ಸ್ಕ್ಲೂಸಿವ್ ವೆರೈಟೀಸು. ಸಾವಿರದ ಇನ್ನೂರು ರೂಪಾಯಿ ಆಲ್ಮೋಸ್ಟ್ ನಮ್ಗೆ ಎಲ್ಲಾ ಸಾರಿಗಳ ಪ್ರೈಸ್ ಕೂಡ ತುಂಬಾನೇ ಕಡಿಮೆ ಮಾಡಿ ಕೊಡ್ತಾ ಇದ್ರೆ ಹಬ್ಬದ ಪ್ರಯುಕ್ತ.
ತೌಸಂಡ್ ಟೂ ಹಂಡ್ರೆಡ್. ಹೌದು
ಸೊ ಆಷಾಢ ಆಫರು, ವರಮಹಾಲಕ್ಷ್ಮಿ ಹಬ್ಬದ ಆಫರ್ ಅಂತ ಅಂದ್ಬಿಟ್ಟು ಯಾವ್ದು ಬೇಕಾದ್ರೂ ನೀವು ಕನ್ಸಿಡರ್ ಮಾಡ್ಕೋಬಹುದು. Beautiful collections, beautiful and amazing collections ಇದಾಗಿರುತ್ತೆ.
ನೋಡಿ, ಈಗ ನೆಕ್ಸ್ಟ್ ನಾನು ನಿಮ್ಗೆ ಒಂದು ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಅಲ್ಲಿ ವಿತ್ ಕಾಂಟ್ರಾಸ್ಟ್ ಲೈನ್ಸ್ ಸಖತ್ ಐಟಮ್, ಅಟಾಚ್ಡ್ ಕಾಂಟ್ರಾಸ್ಟ್.
ಹಾ ಹ್ಮ್ ಹ್ಮ್
ನೀವು ನೋಡ್ತಾ ಇರ್ಬೇಕು ನಮ್ಮ ಅಂಗಡಿನಲ್ಲಿ ಹೆಂಗಿದೆ ವೆರೈಟೀಸ್ ಅಂತ. ಒಂದಕ್ಕಿಂತ ಒಂದ್ ಡಿಫ್ರೆಂಟ್, ಒಂದಕ್ಕಿಂತ ಒಂದ್ ಡಿಫ್ರೆಂಟ್ ಕೊಡ್ತೀನಿ. ಯಾಕಂತಂದ್ರೆ ನಮ್ಮ ಕಸ್ಟಮರು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಬಂದ್ರೆ ಹ್ಯಾಪಿಯಾಗಿ ತಗೊಂಡೋಗ್ಬೇಕು, ಯಾವುದೇ ಕಾರಣಕ್ಕೂ ಬರೀ ಕೈಯಲ್ಲಿ ಹೋಗ್ಬಾರ್ದು.
ಓಕೆ.
ಯಾವ್ದೋ ಒಂದ್ ಸಾರಿ ಇಷ್ಟು ಕಡಿಮೆ ಬೆಲೆಯಲ್ಲಿ ಸಾರಿ ಸಿಕ್ತಾ ಆ ತರ ಆಶ್ಚರ್ಯ ಬೀಳ್ಬೇಕು, ಆ ರೀತಿನಲ್ಲಿ ಪ್ರೈಸಸ್ ಕೊಡ್ತೀನಿ. ದಯವಿಟ್ಟು ಬನ್ನಿ, ಈ ಸಲ ಅಂತೂ ಸಖತ್ ಆಫರ್ಸ್ ಕೊಡ್ತೀನಿ ನಿಮ್ಗೆ. ಆಷಾಢಕ್ಕಂತೂ ಬ್ಯೂಟಿಫುಲ್ ಆಫರ್ಸ್, ಬನ್ನಿ ನೋಡಿ ಖರೀದಿ ಮಾಡಿ.
ಹ್ಮ್
ಎಲ್ಲ ಒಳ್ಳೊಳ್ಳೆ ಪ್ರೈಸ್ ಅಲ್ಲಿ, ರೀಸನಬಲ್ ಪ್ರೈಸ್ ಅಲ್ಲಿ ಐಟಮ್ ಕೊಡ್ತಾ ಇದೀನಿ. ಜೊತೆಗೆ ಫಿಫ್ಟೀನ್ ಪರ್ಸೆಂಟ್ ಆಫ್ ಕೂಡ ಮಾಡಿದೀನಿ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಮೇಲೆ ತಗೊಂಡ್ರೆ. ಸಖತ್ತಾಗಿದೆ ಐಟಮ್ಸ್ ಮಾತ್ರ ನಿಮಗೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬನ್ನಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ ರೀ. ಯಾಕ್ರಿ ಮಿಸ್ ಮಾಡ್ತೀರಾ? ತುಂಬಾನೇ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಕೊಡ್ತಾ ಇದ್ರೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ. ಆಷಾಢ ಆಫರ್ ಅಂದ್ಬಿಟ್ಟು ಧಮಾಕ ಪ್ರೈಸಸ್ ರೆಡ್ಯೂಸ್ ಮಾಡಿ ನಿಮಗೆ ಕೊಡ್ತಾ ಇದ್ರೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇನ್ನೊಂದು ಡಿಸೈನರ್ ಸಾರಿ ಕೊಡ್ತಾ ಇದೀನಿ.
ವಾವ್.
ಇದು ಬಂದು designer saree with latest variety, matte finishing ಬರುತ್ತೆ.
ಹಾ ಎಸ್.
ಕಾಂಟ್ರಾಸ್ಟ್ ಅಂತೂ ಸಖತ್ತಾಗಿದೆ ನಿಮಗೆ. ಇಲ್ಲಿ ನೋಡಿ, ಈ ಕಾಂಟ್ರಾಸ್ಟ್ ಫಿನಿಶಿಂಗ್ ಅಬ್ಸರ್ವ್ ಮಾಡೋದು, ಒಂದು ಥ್ರೆಡ್ ಕೂಡ ಆ ಕಡೆ ಈ ಕಡೆ ಒಂದು ಚೂರು ಕೂಡ ಇದಾಗಿಲ್ಲ.
ಹಾ ಹಾ ಓಕೆ.
ಅಷ್ಟು ನೀಟ್ ಆಗಿರ್ತಕ್ಕ ಕಲರ್. ನಿಮಗೆ ಬೆಲೆ ಕೂಡ ನಿಮಗೆ ತುಂಬಾ ರೀಸನಬಲ್ ಬೆಲೆ ಕೊಡ್ತೇನೆ.
ಹಾಂ,
ಬರೀ thousand four hundred rupees madam.
Thousand four hundred.
ಸಾವಿರದ ನಾನ್ನೂರು ರೂಪಾಯಿನಲ್ಲಿ ಕೊಡ್ತಾ ಇದೀನಿ. ಸಖತ್ತಾಗಿದೆ ಐಟಮ್.
ಹಾಂ,
ಕಲರ್ಸ್ ಕಾಂಬಿನೇಷನ್ಸ್ ನೀವು ಅಬ್ಸರ್ವ್ ಮಾಡ್ಬೇಕಿದು. ಇಷ್ಟು ಚೆನ್ನಾಗಿರೋ ಐಟಮ್ ನಾನು ನಿಮ್ಗೆ ಬರೀ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಕೊಡ್ತಾ ಇದೀನಿ. ಬನ್ನಿ ನೋಡಿ, ಖರೀದಿ ಮಾಡಿ. Beautiful item, thousand four hundred rupees.
Okay. So ಫ್ರೆಂಡ್ಸ್, ಈ ಸೀರೆಗಳೆಲ್ಲ ಬೇಕಾ?
ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಶಾಪಿಂಗ್ ಮಾಡೋದು ತುಂಬಾನೇ ಈಸಿ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ. ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಯಾವ ಸೀರೆ ಬೇಕಾದ್ರೂ ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡಿದ್ರೆ ಅಂದ್ರೆ ಅಡಿಷನಲ್ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ಸ್ ಕೂಡ ಸಿಗುತ್ತೆ. ಹತ್ತು ಸೀರೆ ಪರ್ಚೇಸ್ ಮಾಡಿದ್ರೆ ಅಂದ್ರೆ ಅಡಿಷನಲ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ಸ್ ಇರುತ್ತೆ. ಹಾ ಹಾ ಓಕೆ.
ಎಸ್, ಬ್ಲೌಸ್ ಸಪ್ರೇಟ್. ಸಖತ್ತಾಗಿದೆ. ಇದ್ರಲ್ಲಿ ಎರಡ್ ಮೂರು ಕ್ವಾಲಿಟಿ ಬರುತ್ತೆ ಸಾರಿ.
ಹಾಂ
ಬಟ್ ಇದನ್ನ ನಾನು ನಿಮಗೆ ಕೊಡ್ತಾ ಇರೋದು ಟಿಶ್ಯೂ.
ಹಾಂ ಹಾಂ
ಸೂಪರ್ ಐಟಮ್, ಅಬ್ಸರ್ವ್ ಮಾಡಿ, ಸಖತ್ತಾಗಿದೆ ಕ್ವಾಲಿಟಿ.
ಹೌದು, ಒಂಥರ ಡಿಫ್ರೆಂಟ್ ಆಗಿ ಲಿನಿನ್ ಟಿಶ್ಯೂ ಥರ ಫೀಲ್ ಆಗಿದೆ.
ಬ್ಯೂಟಿಫುಲ್ ಐಟಮ್. ಬ್ಲೌಸ್ ಅಂತೂ ಸಖತ್ತಾಗಿದೆ, ಸಪ್ರೇಟ್ ಬ್ಲೌಸ್. ಇದ್ರ ಬೆಲೆ ಮೇಡಮ್ ನಿಮಗೆ ಬರೀ thousand five hundred rupees.
Thousand five ಹಂಡ್ರೆಡಾ?
ಸಖತ್ತಾಗಿದೆ ಮೇಡಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೇಕು ನೀವು.
ಓಕೆ
ಆಲ್ಮೋಸ್ಟ್ ಎಲ್ಲ ಟಿಶ್ಯೂ ಪೇಸ್ಟಲ್ ಕಲರ್ಸೇ ಬರುತ್ತೆ ಕಂಪ್ಲೀಟ್.
ಓಕೆ.
ಸೀರೆ ಮಾತ್ರ ತುಂಬಾನೇ ಚೆನ್ನಾಗಿದೆ. ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ. ಬೆಲೆನೂ ಕೂಡ ತುಂಬಾ ಕಡಿಮೆ. ಬರೀ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ಇಷ್ಟು ಚೆನ್ನಾಗಿರೋ ಸಾರಿನ ಅಂತ ನೀವು ಅನ್ಬೇಕು.
ಹಾಂ,
ಅಷ್ಟು ಕ್ವಾಲಿಟಿ ಸೂಪರ್ ಐಟಮ್ ನಾನು ನಿಮಗೆ ಕೊಡ್ತಾ ಇದೀನಿ. ಬನ್ನಿ ನೋಡಿ ತಗೊಳ್ಳಿ. ಬ್ಯೂಟಿಫುಲ್ ಐಟಮ್, ಬರೀ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್. ಬನ್ನಿ ತಗೊಳ್ಳಿ ಸಾರಿ.
ಒಂದೂವರೆ ಸಾವಿರ.
ಸಖತ್ತಾಗಿದೆ. ಕಲರ್ಸ್ ಅಬ್ಸರ್ವ್ ಮಾಡಿ ಹೆಂಗಿದೆ ಕಲರ್ಸ್ಗಳೆಲ್ಲ, ಪೇಸ್ಟಲ್ ಕಲರ್ಸ್. ಹಂಗೆ ನೋಡ್ತಾರೆ ಎಲ್ಲ ತಗೋಬೇಕು ಅನ್ಸ್ಬೇಕು, ಅಷ್ಟು ಚೆನ್ನಾಗಿದೆ ಸಾರಿ.
ಎಸ್, ಆಬ್ವಿಯಸ್ಲಿ ಈ ಸೀರೆಗಳು ಬೇಕಾ? ಇದನ್ನು ಕೂಡ ಬಂದು ಒಂಚೂರು ರಿಗ್ರೇಟೇ ಮಾಡ್ಕೋಬೇಡಿ. ಬಂದು ಅಕಸ್ಮಾತ್ ನಿಮ್ಮ ಕೈಲಿ ಚಿಕ್ಕಪೇಟೆಗೆ ಬರ್ತೀರಾ ಅಂದ್ರೆ ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ ಅಲ್ಲವರಾ?
ಎಸ್
ಎಸ್, ಆಬ್ವಿಯಸ್ಲಿ ನೀವು so like Shubhalakshmi silk store visit ಆದರೂ ಮಾಡ್ಕೊಂಡು ಹೋಗಿ. ಬ್ಯೂಟಿಫುಲ್ ಸ್ಯಾರಿ, ಅಮೇಸಿಂಗ್ ಕಲೆಕ್ಷನ್ಸ್ ಇದಾಗಿದೆ.
ನೋಡಿ, ನೆಕ್ಸ್ಟ್ ಒಂದು ಬಿಗ್ ಬಾರ್ಡರ್ ಬ್ರೊಕೆಟ್ ಸಾರಿ ಕೊಡ್ತಾ ಇದ್ದೀನಿ.
Wow,
Big border brocade saree, super item madam. ಬರೀ ಸಾವಿರದ ಆರ್ನೂರು ರೂಪಾಯಿ ಮೇಡಮ್, ಸಾವಿರದ ಆರ್ನೂರು ರೂಪಾಯಿ.
ಸಾವಿರದ ಆರುನೂರ.
ಈ ಸಲ ಅಂತೂ ಎಲ್ಲ ಆಫರ್ ಪ್ರೈಸ್ ಅಲ್ಲೇ ಕೊಡ್ತಾ ಇದೀನಿ.
ಬ್ಯೂಟಿಫುಲ್. ಹಾಂ ಹಾಂ.
ಸಖತ್ತಾಗಿದೆ ಐಟಮ್. ಬನ್ನಿ, ಆಷಾಢ ಆಫರ್ನ ಈಗಲೇ ಸ್ಟಾರ್ಟ್ ಮಾಡ್ಬಿಡ್ತೀನಿ ನಾನು.
ಸೊ ಇದೆಲ್ಲ ಬಂದ್ಬಿಟ್ಟು ನಮಗೆ ಹೊರಗಡೆ ಮಾರ್ಕೆಟಲ್ಲಿ ಎರಡು ಎರಡೂವರೆ ಎಲ್ಲ ಇರುತ್ತಲ್ಲ ಸರ್?
ಖಂಡಿತವಾಗಿ ಮೇಡಮ್ ಇರುತ್ತೆ.
ಹಾಂ
ಯಾಕಂದ್ರೆ ಒಬ್ಬೊಬ್ರು ಒಂದೊಂದು ಪ್ರೈಸ್ ಅಲ್ಲಿ ಮಾಡ್ತಾರೆ. ಅದನ್ನ ನಾವು ಇನ್ನೊಬ್ರದ್ದು ನಾವು ಹೇಳೋದಕ್ಕಿಂತ ನಾವು ನಮ್ಮಲ್ಲೇ ನಿಮಗೆ ಆಫರ್ ಕೊಡ್ತಾ ಇದೀವಿ.
ಹಾಂ ಹಾಂ ಓಕೆ.
ಬಜಾರಲ್ಲಿ ಮಾರ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ.
ಹಾಂ,
ಯಾಕಂತಂದ್ರೆ ಒಬ್ಬೊಬ್ರು ಒಂದೊಂದು ಪ್ರೈಸಿಗೆ ಮಾರ್ತಾರೆ.
ಹೌದು.
ನಾನು ನನ್ನ ಪ್ರೈಸ್ ನಿಮಗೆ ರೀಸನಬಲ್ ಆಗಿ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ.
ಸಾವಿರದ ಆರ್ನೂರು ರೂಪಾಯಿಗೆ ಒಂದು big border item, super brocade saree. ಇದನ್ನಂತೂ ಕಲರ್ಸ್ಗಳಂತೂ ಸಖತ್ತಾಗಿದೆ ನೋಡಿ, ಒಳ್ಳೊಳ್ಳೆ ಕಲರ್ಸ್ಗಳೆಲ್ಲ.
ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲೆಕ್ಷನ್ಸ್ ಅದು ಟಾಪ್ ನಾಚ್ ಆಗಿದೆ ರೀ. ಇದ್ರ ಬಗ್ಗೆ ಮಾತಾಡೋ ಅವಶ್ಯಕತೆನೇ ಇರೋದಿಲ್ಲ.
ಈ ಡಿಸೈನ್ಗಳು ಅಬ್ಸರ್ವ್ ಮಾಡ್ತಾ ಹಂಗೆ ನೋಡಿದ್ರೆ ತಗೊಂಡು ಉಟ್ಕೋಬೇಕು ಅನ್ಸ್ಬೇಕು, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ.
ನೋಡಿ
ಸಾಫ್ಟ್ ಮೆಟೀರಿಯಲ್, ಮೆಟೀರಿಯಲ್ ಕೂಡ ನಿಮ್ಗೆ ಒಂದು ಚೂರು ಇದಾಗಲ್ಲ ನಿಮ್ಗೆ, ಅಷ್ಟು ಚೆನ್ನಾಗಿರ್ತ ಐಟಮ್.
ಸೀರೆ ಹೆಂಗೆ.
ಬರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ನೋಡಿ ಹೆಂಗಿದೆ ಕಲರ್ಸ್ಗಳು
ಎಸ್, ಆಬ್ವಿಯಸ್ಲಿ ಸಾವಿರದ ಆರುನೂರು ರೂಪಾಯಿಗೆ ಸಚ್ ಎ ವರ್ತಿ ಸ್ಯಾರೀಸ್ ಇದಾಗಿರುತ್ತೆ.
ನೋಡಿ. ಇದ್ರ ಜೊತೆನಲ್ಲಿ ಇದೊಂದು ಮೀನಾ ಮೀನಾ ಟಿಶ್ಯೂ, ಮೀನಾ ಟಿಶ್ಯೂ ಇದು ಕೂಡ ಸಾವಿರದ ಆರ್ನೂರು ರೂಪಾಯಿ, ತೌಸಂಡ್ ಸಿಕ್ಸ್ ಹಂಡ್ರೆಡ್.
ಹ್ಮ್ ಓಕೆ
ನೋಡಿ ಹೆಂಗಿದೆ ಐಟಮ್ಗಳು, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಎಲ್ಲ ಕಂಪ್ಲೀಟ್ ಪೇಸ್ಟಲ್ ಕಲರ್ಸ್.
ಓಕೆ.
ಇದು ಕೂಡ ಸಾವಿರದ ಆರ್ನೂರು ರೂಪಾಯಿ. Super worthy item, beautiful item, price reasonable price, thousand six hundred rupees. ಬನ್ನಿ ಖರೀದಿ ಮಾಡಿ. ಜೊತೆ ನಿಮಗೆ ಫಿಫ್ಟೀನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ ಕೂಡ ಕೊಡ್ತಾ ಇದೀನಿ ನಿಮಗೆ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಮೇಲೆ ಖರೀದಿ ಮಾಡಿದ್ರೆ.
ಹ್ಮ್ ಹ್ಮ್.
ಸಖತ್ತಾಗಿರೋ ಐಟಮ್
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಬನ್ನಿ ನೋಡಿ ಖರೀದಿ.
ಮೇಡಮ್. ಈಗ ನೆಕ್ಸ್ಟ್ ನಾನೊಂದು ಬ್ರೊಕೆಟ್ ಕಾಂಟ್ರಾಸ್ಟ್ ಸಾರಿ ಕೊಡ್ತಾ ಇದ್ದೀನಿ, thousand eight hundred rupees, ಸಾವಿರದ ಎಂಟುನೂರು ರೂಪಾಯಿ.
ಹಾಂ ಹಾಂ thousand eight hundred.
ಪ್ರೀಮಿಯರ್ ಕ್ವಾಲಿಟಿ ಬ್ರೊಕೆಟ್ ಕಾಂಟ್ರಾಸ್ಟ್ ರಿಸೆಪ್ಷನ್ ಗುಡ್ರಿ, ಸಖತ್ತಾಗಿದೆ ಸಾರಿ.
ಹಾಂ ಹ್ಮ್ ಹ್ಮ್ yes
ಉಡಿ ಮದ್ವೆಗೆ ಉಟ್ಕೊಳ್ಳಿ, ಅಷ್ಟು ಚೆನ್ನಾಗಿದೆ ಸಾರಿ. ಎಲ್ಲ ಫ್ರೆಶ್ ಸ್ಟಾಕು, ಸಖತ್ತಾಗಿದೆ. ಎಲ್ಲ ಹೊಸ ಹೊಸ ಐಟಮ್ಗಳು ಸೂಪರ್ ಆಗಿದೆ ನೋಡಿ. ಬ್ಯೂಟಿಫುಲ್ ಐಟಮ್, ಬರೀ ಸಾವಿರದ ಆರ್ನೂರು ರೂಪಾಯಿ. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಐಟಮ್.
ಹ್ಮ್
ರಿಸೆಪ್ಷನ್ ಕೂಡ ಅಂತ ಐಟಮ್ ಬರೀ ಸಾವಿರದ ಆರ್ನೂರು ರೂಪಾಯಿ ಈ ಸಲ ನಾನ್ ನಿಮಗೆ ಕೊಡ್ತಾ ಇದ್ದೀನಿ.
yes
dhamaka offer price, super item, ಬರೀ thousand eight hundred rupees madam.
thousand eight hundred. So friends, ನೋಡ್ತಾ ಇದ್ರಲ್ಲ, ಸಾವಿರದ ಎಂಟುನೂರು ರೂಪಾಯಿ ಕಲೆಕ್ಷನ್ಸ್ ಇದಾಗಿರುತ್ತೆ.
ಇದ್ರ ಜೊತೆನಲ್ಲಿ ಹೌದು, ಇದ್ರ ಜೊತೆನಲ್ಲಿ ಇನ್ನೂ ಒಂದು ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ, ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ. ಇದು ಕೂಡ ತೌಸಂಡ್ ಏಟ್ ಹಂಡ್ರೆಡ್ ಮೇಡಮ್.
ಹ್ಮ್ ವಾವ್,
ಹಿಂಗಿದೆ ಕ್ವಾಲಿಟಿ. ಇದು ಕೂಡ ತೌಸಂಡ್ ಏಟ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀನಿ.
ಈ ಹಾರ್ಟ್ ಕಿಡ್ನಿ ಎಲ್ಲ ಕೊಡಬೇಕು ಅಂತಾರಲ್ಲ, ಅಂತ ಸೀರೆ ಇದು. The most beautiful saree, tissue silk.
ಸಖತ್ತಾಗಿದೆ ಮೇಡಮ್ ಇದು. ಇದು ಕೂಡ ಸಾವಿರದ ಎಂಟುನೂರು ರೂಪಾಯಿನಲ್ಲೇ ಕೊಡ್ತಾ ಇದೀನಿ ಮೇಡಮ್. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಮೇಡಮ್. ನೋಡಿ, ಎಲ್ಲ ಬ್ಯೂಟಿಫುಲ್ ಕಲರ್ಸ್ ನೋಡಿ, ನೋಡಿದ್ರೆಲ್ಲ ಖುಷಿ ಆಗ್ಬೇಕು, ಅಷ್ಟು ಚೆನ್ನಾಗಿದೆ ಸಾರಿ, ಬ್ಯೂಟಿಫುಲ್ ಸಾರಿ. ಒಂದಕ್ಕಿಂತ ಒಂದು ಡಿಸೈನ್ ಚೆನ್ನಾಗಿದೆ ನೋಡಿ, ಎಲ್ಲ ಹೊಸ ಹೊಸ ಡಿಸೈನ್ಸ್ಗಳು, ಕಲರ್ಸ್ಗಳು ನೋಡಿ ಹೆಂಗಿದೆ. ಇದೆಲ್ಲ ಬಂದ್ಬಿಟ್ಟು ತೌಸಂಡ್ ಏಟ್ ಹಂಡ್ರೆಡ್ ರುಪೀಸು. ಇದು ನೋಡಿ ಮೇಡಮ್ ಹೆಂಗಿದೆ ಕಲರ್.
Super sir.
ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಈ ತರ ವೆರೈಟೀಸ್ಗಳೆಲ್ಲ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಹಾ
ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದೀನಿ ತೌಸಂಡ್ ರುಪೀಸ್ ಇಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಏನೇನು ಐಟಮ್ ಬರುತ್ತೆ ಈ ಎಲ್ಲ ಐಟಮ್ ಇವತ್ತಿನ ವಿಡಿಯೋ ತೋರಿಸಿದ್ದೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you sir.